ಲಕ್ಷ್ಮಿ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಯರ್ಫೋನಲ್ಲಿ ಯಾರೋ ಮಾತಾಡ್ತಾ ಇದ್ದಾರೆ ಅಂತ ಗಂಗಾ ಹೇಳ್ತಾರೆ. ಯಾರು ಮಾತಾಡೋಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಆ ಇಯರ್ಫೋನನ್ನು ಇಸ್ಕೊಂಡು ತಾನು ಹಾಕ್ಕೊಳ್ತಾರೆ. ಆಗ ಅವ್ರಿಗೆ ನಿಧಿ ಧ್ವನಿ ಕೇಳಿಸುತ್ತೆ. ಗಂಗಾ, ನಿಧಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ನಿಧಿ ಹೇಗೆ ಅಲ್ಲಿಗೆ ಬಂದಳು, ಯಾರೂ ಅಲ್ಲಿ ಹೋಗಲ್ವಲ್ಲ ಅಂತ ಹೇಳಿದಾಗ, ಅದೇನೋ ಗೊತ್ತಿಲ್ಲ, ಆದರೆ ನಿಧಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೇಗಾದರೂ ಮಾಡಿ ಇದನ್ನು ನಾ ಈ ಗುಟ್ಟನ್ನು ನಾವು ಕಾಪಾಡಲೇಬೇಕು, ಇಲ್ಲ ಅಂತಂದರೆ ಎಲ್ಲ ಎಡವಟ್ಟಾಗೋಗುತ್ತೆ. ಯಾವುದೇ ಕಾರಣಕ್ಕೂ ಕ್ಯಾಮ್ರಾ ಹತ್ರ ಹೋಗಬೇಡಿ, ಯಾಕೆ ಅಂತಂದರೆ ಅವ್ರ ಕೊರಳಲ್ಲಿ ಕ್ಯಾಮ್ರಾ ಫಿಕ್ಸ್ ಆಗಿದೆ, ಆ ಕ್ಯಾಮ್ರಾ ಮುಂದೆ ಹೋದರೆ ನಾವೆಲ್ಲ ಅವ್ರಿಗೆ ಕಾಣ್ತೀವಿ, ಆವಾಗ ನಾವು ನಾವೇ ಇದೆಲ್ಲ ಸೆಟಪ್ ಮಾಡಿದ್ದು ಅಂತ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಚ್ಚರಿಕೆಯಿಂದ ಇರ್ತಾರೆ. ಆ ಟೈಮಲ್ಲಿ ನಿಧಿ ಮತ್ತು ನಿಧಿ ಬಾಯ್ ಫ್ರೆಂಡು ಇಲ್ಲಿ ಯಾರೂ ಬರಲ್ಲ ಅಂತ ಹೇಳ್ತಿದ್ದೆ, ಆದರೆ ಇಲ್ಲಿ ದೆವ್ವ ಗಿವ್ವ ಏನಾದರೂ ಬಂದು ಈ ಕೆಲಸ ಮಾಡಿದೀಯಾ ಅಂತ ಕೇಳ್ತಾರೆ. ದೆವ್ವನ ದೇ ದೆವ್ವ ಯಾಕೋ ಮೈಕು ಮತ್ತು ಲ್ಯಾಪ್ಟಾಪು ಎಲ್ಲ ಇಟ್ಕೊಂಡು ಕೂತಿರುತ್ತೆ, ನಿನಗೇನಾದರೂ ಬುದ್ಧಿ ಇದೆಯಾ, ಸುಮ್ಮನಿರು, ಇಲ್ಲಿ ಏನೋ ಇದೆ, ಅದನ್ನು ಏನು ಅಂತ ನಾನು ಕಂಡುಹಿಡಬೇಕು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಗಂಗಕ್ಕ ಅಲ್ಲಿಗೆ ಬಂದು ಯಾ ಬರೋ ಸೌಂಡ್ ಗೊತ್ತಾಗಿ, ನಿಧಿ ಯಾರೋ ಬರ್ ಬರ್ತಿದ್ದಾರೆ, ನಾನು ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡ್ತೀನಿ, ನೀನು ಇಲ್ಲೇ ಇರು ಅಂತ ಹೋಗ್ತಾರೆ. ನಿಧಿ ಅಕ್ಕ ನೀವೇನಿಲ್ಲಿ ಅಂತ ಕೇಳ್ತಾರೆ. ಅದೇ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ, ನೀನೇನಿಲ್ಲಿ ಅಂತ ಅಂದ್ಬಿಟ್ಟು ಅಂತ ಹೇಳಿದಾಗ, ಓ ನಾನು ಸುಮ್ಮನೆ ಈ ಕಡೆ ಬಂದೆ, ಏನೋ ಸೌಂಡ್ ಆಯ್ತಲ್ಲ ಅದಕ್ಕೆ ಅಂತ ಹೇಳ್ತಾರೆ. ನಾನು ನನ್ನ ಹಳೆ ಬುಕ್ನೆಲ್ಲ ಇಲ್ಲಿ ಇಟ್ಟಿದ್ದೆ, ಅದನ್ನು ಎತ್ಕೊಳ್ಳೋಣ ಅಂತ ಬಂದೆ ಅಂತ ಹೇಳ್ತಾರೆ. ಸಿಕ್ತಾ ಅಕ್ಕ ಬುಕ್ಕು ಅಂತ ಗಂಗಾ ಕೇಳಿದಾಗ, ಹ್ಞೂ ಸಿಕ್ತು ಸಿಕ್ತು ಅಂತ ಹೇಳ್ತಾರೆ. ನೋಡು ಅಲ್ಲೇನೋ ಇದೆ, ಅಲ್ಲಿ ಲೈಟ್ ಉರಿತಾ ಇದೆ ಅಂತ ಅವ್ರನ್ನ ಗಂಗನ ಯಾಮಾರಿಸಿ ಬಾಯ್ ಫ್ರೆಂಡನ್ನು ಹೊರಗಡೆ ಹೋಗೋ ಹಾಗೆ ಮಾಡ್ತಾರೆ. ಗಂಗಕ್ಕ ಅವರು ಗಂಗಕ್ಕ ಅವರು ಬೀಗ ಹಾಕ್ಕೊಂಡು ಮತ್ತೆ ಕೀರ್ತಿ ಮನೆಗೆ ಬರ್ತಾರೆ. ಇಲ್ಲಿ ಸುಪ್ರೀತಾ ಅವರು ಲಕ್ಷ್ಮಿಗೆ ಪಾರ್ಟಿ ಮಾಡೋಣ ಬಾ ಅಂತ ಹೇಳ್ತಾರೆ. ಅತ್ತೆ ಯಾಕತ್ತೆ ಹೀಗೆಲ್ಲ ಮಾಡ್ತಿದ್ದೀರಾ, ಬೇಡ, ಯಾವ ಪಾರ್ಟಿನೂ ಬೇಡ, ಯಾಕಂದರೆ ವೈಷ್ಣವರು ತುಂಬಾ ಅವ್ರ ಅಮ್ಮನ ಬಗ್ಗೆ ಯೋಚನೆ ಮಾಡಿ ಬೇಜಾರಲ್ಲಿದ್ದಾರೆ, ಈ ಟೈಮಲ್ಲಿ ಪಾರ್ಟಿ ಮಾಡೋದಾ ಅಂತ ಹೇಳ್ತಾರೆ. ನೋಡು ಲಕ್ಷ್ಮಿ, ಕಾವೇರಿ ಏನು ಒಳ್ಳೆಯವರಲ್ಲ, ಅವರು ಮಾಡಿರೋ ತಪ್ಪಿಗೆ ಅವರಿಗೆ ಶಿಕ್ಷೆಯಾಗಿದೆ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಅದೇ ಹಾಗೇನೂ ಇಲ್ಲ, ಬಂದು ಜಾಯ್ನ್ ಆಗೋ ಪಾರ್ಟಿಗೆ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ನೀವು ನೀವು ಹೋಗಿ ಮಾಡಿ ಅಂತ ಹೇಳಿದಾಗ ನಿಧಿ ಮೈಕ್ ತೊಗೊಂಡಿದ್ದು ಎಲ್ಲನೂ ಹೇಳ್ತಾರೆ. ಓ ಹೌದಾ, ಹೋಗಲಿ ಬಿಡಿ, ಇನ್ಮೇಲಿಂದ ಎಚ್ಚರಿಕೆವಾಗಿ ಇರೋಣ, ಹೋಗಿ ನೀವು ಪಾರ್ಟಿ ಮಾಡಿ ಅಂತ ಲಕ್ಷ್ಮಿ ಅವರು ಹೇಳ್ತಾರೆ. ಈ ಕಡೆ ಪಾರ್ಟಿ ಎಲ್ಲ ಶುರು ಆಗಿರುತ್ತೆ. ಕಾವೇರಿ ಅವರು ಬೆಡ್ಶೀಟ್ ಹೊತ್ಕೊಂಡು ಮಲಗಿರ್ತಾರೆ. ಅವ್ರಿಗೆ ಹೇಗೆ ಮಲಗಿದ್ರು ಕೂಡ ಸೊಳ್ಳೆ ಕಚ್ತಾನೆ ಇರುತ್ತೆ. ಅಷ್ಟರಲ್ಲಿ ಸೀನಿಯರ್ಸ್ ರೌಡಿಗಳು ಬಂದು, ಏನೇ ಯಾರೇ ನೀನು, ನಿನ್ನ ಬಗ್ಗೆ ಎಲ್ಲ ಹೇಳು ಅಂತ ಹೇಳ್ತಾರೆ. ಬೆಳಗ್ಗೆ ಬಾ ಹೇಳ್ತೀನಿ ಅಂತ ಹೇಳ್ತಾರೆ. ಏನೇ ನನ್ನ ಬಾಸ್ಗೆ ನೀನು ಇತ್ಕೊಡಲ್ವಾ ಮರ್ಯಾದೆ ಅಂತ ಅವ್ರನ್ನ ಎಬ್ಬರಿಸ್ತಾರೆ. ಮತ್ತೆ ನೀನು ಯಾವ ಬಾಸ್ ಆದರೆ ನನಗೇನು, ನನ್ನ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಬೆಳಿಗ್ಗೆ ಬಾ, ಅಷ್ಟಕ್ಕೂ ನಾನೇನಕ್ಕೆ ಎಲ್ಲನೂ ಹೇಳಬೇಕು, ನಾನು ಯಾರು ಗೊತ್ತಾ, ಕಾವೇರಿ ಕೃಷ್ಣ ಕಶ್ಯಪ್ ನಾನು ಅಂತ ಹೇಳ್ತಾರೆ. ನೀನು ಯಾವಳ ಇದ್ದರೆ ನನಗೇನೆ, ಇಲ್ಲಿ ಬಂದು ಹೊಸ ಹೊಸದ್ರಲ್ಲಿ ಎಲ್ಲರೂ ಬಂದು ನಮ್ಮ ಹತ್ರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ನಾವು ಆಲ್ಮೋಸ್ಟ್ ಸಿ ಸೀನಿಯರ್ ಅಂತ ಹೇಳ್ತಾರೆ. ನೀನು ಸೀನಿಯರ್ ಆದರೆ ನನಗೇನಾಗಬೇಕು ಅಂತ ಅಂದ್ಬಿಟ್ಟು ಕಾವೇರಿಯವರು ಪೊಗರು ತೋರಿಸ್ತಾರೆ. ಇದನ್ನು ನೋಡಿ ಅವಳಿಗೆ ತುಂಬಾ ಕೋಪ ಬರುತ್ತೆ. ನಾ ಹೇಗಾದರೂ ಮಾಡಿ ಇವಳು ಕೊಬ್ಬನ್ನು ಇಳಿಸಬೇಕು ಅಂತ ಅಂದ್ಬಿಟ್ಟು ಹೊರಗಡೆ ಹೋಗ್ತಾರೆ. ಈ ಕಡೆ ಎಲ್ಲರೂ ಪಾರ್ಟಿ ಮಾಡ್ತಾ ಇರ್ತಾರೆ. ಗಂಗಾ ಅಕ್ಕ ನಾನೊಂದು ಪ್ಲ್ಯಾನ್ನ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಕಾವೇರಿ ಅವ್ರ ಫೋಟೋ ತಂದಿಡ್ತಾರೆ. ಇದಕ್ಕೆ ಎಲ್ಲರೂ ಸೂಜಿಯಿಂದ ಚುಚ್ಚಿ ಚುಚ್ಚಿ ಕೋಪನ ತೀರಿಸ್ಕೊಂಬಿಡಿ ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಕಾರುಣ್ಯ ಅವರು, ಸುಪ್ರೀತಾ ಅವರು ಮತ್ತು ಗಂಗಾ ಈ ಮೂವರು ಕೂಡ ಒಂದೊಂದು ಸೂಜಿನ ಹಾಕ್ತಾರೆ. ಆದರೆ ಅದು ಹೋ ಹೋಗಲ್ಲ. ಕಡೆಗೆ ಕೀರ್ತಿ ಬಂದು ಚಾಕುಯಿಂದ ತೂತಿ ಎಸಿತಾರೆ, ಅವ್ರ ಕಣ್ಣಿಗೆ ಕರೆಕ್ಟಾಗಿ ಹೋಗಿ ಬೀಳುತ್ತೆ. ಇವರು ಇಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕೆ ನಾನು ಬಿಡಲ್ಲ, ಕೊಲೆಗಾತಿ ಇವಳು ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಇನ್ನೊಂದು ಚಾಕು ತೊಗೊಂಡು ಇನ್ನೊಂದು ಕಣ್ಣಿಗೂ ಬೀ ಬೀಸ್ತಾರೆ, ಅದು ಹೋಗಿ ಕರೆಕ್ಟಾಗಿ ಇನ್ನೊಂದು ಕಣ್ಣಿಗೂ ನಾಟುತ್ತೆ. ಇದನ್ನು ನೋಡಿ ಇವಳು ಯಾಕೆ ಈ ಥರ ಆಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಏನಪ್ಪ ಆಂಟಿ ನೀವು ಮಾಡಿದ್ದು ಸರಿ ಇಲ್ಲ, ನನ್ನನ್ನು ನಂಬಿಸಿ ಈ ಥರ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಚಾಕು ತೊಗೊಂಡು ಆ ಫೋಟೋನೆಲ್ಲ ಚುಚ್ಚಿ ಚುಚ್ಚಿ ಅರ್ಧಾಕ್ಬಿಡ್ತಾಳೆ. ಇವಳಿಗೆ ಏನಾಗಿದೆ ಅಂತ ಅರ್ಥ ಆಗೋ ಅಷ್ಟರಲ್ಲಿ ಕೀರ್ತಿ ಸುಸ್ತಾಗಿ ಬಿದ್ದೋಗ್ತಾಳೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.